Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ಕೂಡ ಒಂದು two to three days video update ಆಗಿರುತ್ತೆ. ಸ್ವಲ್ಪ ಬ್ಯುಸಿ ಇದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇಟ್ಕೊಂಡಿರ್ತೀನಿ ಪ್ರತಿದಿನ, ಅವತ್ತಿಂದ ಏನಾಯಿತು ಎಲ್ಲ ವೀಡಿಯೋ ಇರುತ್ತೆ. ಬಟ್ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಬರೋದು ಲೇಟ್ ಆಗ್ತಿದೆ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಅಂತ ಗೊತ್ತು, ಸಾರಿ. ನಾನು ಏನೇ ಅಂದ್ಕೊಂಡ್ರು ಅದು ಟೈಮನ್ನು ನನಗೆ ಕೊಡೋಕ್ಕಾಗ್ತಿಲ್ಲ. ಒಂದು ವೀಡಿಯೋ ನೀಟಾಗಿ ಕುತ್ಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರೆಲ್ಲ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ಟೂ ಅವರ್ಸ್ ಟೈಮ್ ಬೇಕಾಗುತ್ತೆ, ಮ್ಯಾಕ್ಸಿಮಮ್ ಟೂ ಅವರ್ಸ್ ಬೇಕಾಗುತ್ತೆ. ಅದಕ್ಕೆ ಆದಷ್ಟು ಫ್ರೀಯಾಗಿದ್ದಾಗ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಕ್ಲಾಸಸ್ ಕೂಡ ರೆಗ್ಯುಲರಾಗಿ ನಡೀತಿರೋದ್ರಿಂದ ಆ ಕ್ಲಾಸ್ ಟೈಮಲ್ಲಿ ನಾನು ಫೋನೆಲ್ಲ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಆವಾಗ ಬ್ಯುಸಿ ಇರ್ತೀನಿ. ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೆ ಮನೆಗೆ ಬಂದಮೇಲೆ ಮನೆಯಲ್ಲಿ ಮಕ್ಕಳು ಮತ್ತು ಮನೆ ಕೆಲಸ, ಹಾಗೆ ನಮ್ಮ ಹೆಲ್ತು ನೋಡಬೇಕಲ್ಲ, ವಾಕಿಂಗು ಅದು ಇದು ಅಂದ್ಕೊಂಡು ಟೈಮೇ ಸಾಕಾಗ್ತಿಲ್ಲ, ಆ ಥರ ಆಗೋಗಿದೆ. ಹಾಗಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಿದೆ, ಸಾರಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಹೇಗಿತ್ತು ನಮ್ಮ ಒಂದು ಎರಡರಿಂದ ಮೂರು ದಿನ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಎಲ್ಲ ಹೇಗೆ ನಡೀತಿದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಕ್ಲಾಸಸ್ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇಯಿಂದನೇ ಹೇರ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಫಸ್ಟು ಒಂದು ಫಿಫ್ಟೀನ್ ಡೇಸ್ ಹೇರ್ ಸ್ಟೈಲ್ಸ್ ನಡೆಯುತ್ತೆ. ಮೊದಲನೇ ದಿನವೇ ಅವ್ರಿಗೆ ಹೇರ್ ಅಸೆಸರೀಸು ಮತ್ತು ಹೇರ್ ಟೂಲ್ಸ್ ಬಗ್ಗೆ ಎಲ್ಲ ಕ್ಲಾಸಸ್ ಇರುತ್ತೆ. ಅದಾದಮೇಲೆ ಹೇರ್ ಮಿಷಿನ್ಸ್ ಪ್ರಾಕ್ಟೀಸ್ ಮಾಡೋದು ಮಾಡಬೇಕು. ಅಂದರೆ ಯಾವ ರೀತಿ ಮಿಷಿನ್ನೆಲ್ಲ ಹ್ಯಾಂಡಲ್ ಮಾಡೋದು ಅಂತ ಡಮ್ಮಿ ಮೇಲೆ ಅವ್ರಿಗೆ ಪ್ರಾಕ್ಟೀಸ್ನ ಮಾಡಿಸ್ತೀವಿ. ಈ ಸಲ ನಮ್ಮ ಸ್ಟೂಡೆಂಟ್ಸ್ ಅಂತೂ ಎಲ್ಲರೂ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ನೀಟಾಗಿ ಕಲಿತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅವ್ರಿಗೂ ಕೂಡ ರೆಸ್ಪಾನ್ಸ್ ಬಂತಂತೆ, ಎಷ್ಟೋ ಜನ ಹೇಳಿದ್ದಾರೆ, ನೀವು ಹೋಗಿರೋದು ಇನ್ನೂ ಒಂದು ವಾರ ಆಗಿದೆ ಅಷ್ಟೇ, ಅಷ್ಟರಲ್ಲಿ ಇಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ತಿದ್ದೀರಾ ಅಂತ ತುಂಬ ಜನಕ್ಕೆ ಕೇಳಿದ್ರಂತೆ. ಖುಷಿ ಆಯಿತು ನನಗೂ ಕೂಡ, ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ ತುಂಬಾ ಖುಷಿಯಾಗಿದ್ದಾರೆ ಈ ಥರ ಎಲ್ಲ ಕೇಳ್ತಿದ್ದಾರೆ ಅಂತ. ಅಷ್ಟು ಮನೇಲಿ ಹೆಣ್ಮಕ್ಳು ಮನೆ ಕೆಲಸ ಅದು ಇದು ಅಂತ ಮಾಡಿಕೊಂಡು ಮತ್ತು ಇಲ್ಲಿಗೂ ಬಂದು ಅದಕ್ಕೂ ಕೂಡ ಟೈಮ್ ಕೊಟ್ಟು ಇಷ್ಟು ಇಂಟ್ರೆಸ್ಟಾಗಿ ಕಲಿತು ನಾವು ಕೂಡ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಇನ್ನೊಬ್ಬರು ಕೈ ಕೆಳಗಡೆ ಇರಬಾರ್ದು, ನಮ್ಮ ಖರ್ಚನ್ನಾದರೂ ನಾವು ನೋಡ್ಕೊಳ್ಳೋ ಅಷ್ಟು ದುಡಿಬೇಕು ಅಂತ ಹೆಣ್ಮಕ್ಳು ಯೋಚನೆ ಎಲ್ಲರೂ ಮಾಡೇ ಮಾಡ್ತಾರೆ ಇವಾಗ ಆಲ್ಮೋಸ್ಟು. ಅದೇ ಥರ ನಮ್ಮ ಸ್ಟೂಡೆಂಟ್ಸು ಕೂಡ ತುಂಬಾ ಇಂಟ್ರೆಸ್ಟಿಂಗಾಗಿ ಕಲಿತಿದ್ದಾರೆ. ನನಗೂ ಕೂಡ ತುಂಬಾ ಖುಷಿ ಇದೆ. ಆದಷ್ಟು ಬೇಗ ಎಲ್ಲರೂ ಕಲೀಲಿ, ಎಲ್ಲರ ಲೈಫಲ್ಲೂ ಕೂಡ ಆದಷ್ಟು ಅವರು ಬೇಗ ಸೆಟಲ್ ಆಗಲಿ ಅಂತಲೇ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ. ನೋಡ್ತಿರ್ಬೋದು ನೀವೇ ಹೇಗಿದೆ ಆ ಡೇ ಒನ್ನಲ್ಲೇ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ತುಂಬಾ ನೀಟಾಗಿ ಮಾಡ್ತಿದ್ದಾರೆ. ದಿನಕ್ಕೆ ನಾವು ಒಂದು ಫೋರ್ ಟು ಫೈವ್ ಹೇರ್ ಸ್ಟೈಲ್ಸ್ನ ಕಂಪ್ಲೀಟ್ ಮಾಡ್ತಿದ್ದೀವಿ. ಇದು ಸ್ಟಾರ್ಟಿಂಗಲ್ಲಿ ಮಾಡಿರೋ ಅಂಥ ವೀಡಿಯೋಸು, ಬಟ್ ಇತ್ತೀಚೆಗಂತೂ ಇನ್ನೂ ಅಡ್ವಾನ್ಸ್ ಹೇರ್ ಸ್ಟೈಲ್ ಎಲ್ಲ ಬಂದಿದೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಅಲ್ಲಿ ನಾನು ಡೈಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಡೈಲಿ ಏನು ನಡೀತಾ ಇದೆ ಅದನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯೂಟ್ಯೂಬ್ಗೆ ಸ್ವಲ್ಪ ಲೇಟಾಗಿ ಬರುತ್ತೆ ವೀಡಿಯೋಸು. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಅವತ್ತು ನೇರಳೆ ಹಣ್ಣನ್ನ ತಂದಿದ್ರು, ಅದನ್ನು ಕೂಡ ಒಂದು ಈ ಥರ ಫೋಟೋ ಹಾಕಿದ್ದೆ. ತುಂಬಾ ಚೆನ್ನಾಗಿತ್ತು. ಸೀಸನಲ್ ಫ್ರೂಟ್ಸ್ ಅಂದರೆ ನನಗೂ ತುಂಬಾ ಇಷ್ಟ, ಹಾಗಾಗಿ ಎಲ್ಲರೂ ಕೂಡ ತಿಂದ್ವಿ ಅವತ್ತು. ನೆಕ್ಸ್ಟ್ ಡೇ ಒಂದು ಹಾಫ್ ಸ್ಯಾರಿ ಮೇಕಪ್ ಇತ್ತು, ಅದಕ್ಕೆ ಅಂದ್ಬಿಟ್ಟು ಇವತ್ತು ನಾನು ನನ್ನ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ಒಬ್ಬರು ಬರ್ತಿದ್ದಾರೆ. ಹಾಗೆ ಈ ಬ್ಯಾಚ್ನ ಒಬ್ಬರು ಸ್ಟೂಡೆಂಟ್ ಕೂಡ ನನ್ನ ಜೊತೆ ಇವತ್ತು ಬರ್ತಿದ್ದಾರೆ. ಅವರು ಮಾಗಡಿಯಿಂದ ಬರ್ತಾರೆ, ಹಂಗಾಗಿ ಆನ್ the way ಹಾಗೆ ಬನ್ನಿ ಅಂತ ಹೇಳಿದ್ದೆ. ಸರಿ ಅಂದ್ಬಿಟ್ಟು ಅವರು ಕೂಡ ಇವತ್ತು ನಮ್ಮ ಜೊತೆ ಬರ್ತಿದ್ದಾರೆ ಎಕ್ಸ್ಪೀರಿಯನ್ಸ್ಗೆ ಅಂದ್ಬಿಟ್ಟು. ಹಾಗೆ ಅವ್ರ ಹತ್ರನೂ ಕೂಡ ಸ ಕ್ರಿಂಪೆಲ್ಲ ಮಾಡಿಸ್ದೆ, ಚೆನ್ನಾಗಿ ಮಾಡಿದ್ರು ಪರವಾಗಿಲ್ಲ. ಬಟ್ ಈ ಥರ ಜೊತೇಲಿ ಬರೋದ್ರಿಂದ ಅವ್ರಿಗೂ ಕೂಡ ಒಂದು ಸ್ವಲ್ಪ ಭಯ ಅನ್ನೋದು ಕಡಿಮೆ ಆಗುತ್ತೆ. ಯಾವ ರೀತಿ ಆ ಕ್ಲೈಂಟ್ನ ಹ್ಯಾಂಡ್ಲ್ ಮಾಡಬೇಕು, ಯಾವ ಟೈಮಲ್ಲಿ ಯಾವ ವರ್ಕನ್ನ ನಾವು ಬ್ಯಾಲೆನ್ಸ್ ಮಾಡಬೇಕಂತ ಒಂದು ಐಡಿಯಾ ಬರುತ್ತೆ. ಹಂಗಾಗಿ ನನ್ನ ಜೊತೆ ಆಲ್ಮೋಸ್ಟ್ ಎಲ್ಲ ನನ್ನ ಸ್ಟೂಡೆಂಟ್ಸ್ ಕೂಡ ವರ್ಕ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ ಈಗಲೂ. ಹೊಸ ಹೊಸ ರೋಡ್ಗಳನ್ನ ನೋಡಿಕೊಂಡು ನಾವು ಲೊಕೇಶನ್ಗೆ ರೀಚ್ ಆದ್ವಿ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನನ್ನ ಈ ಒಂದು ವರ್ಕು ನಂಗೆ ಅದೊಂದು ಖುಷಿ ಕೊಟ್ಟಿದೆ, ಹೊಸ ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗಂತೂ ತುಂಬಾ ಇಷ್ಟ. ನಮ್ಮ ಕೆಲಸದಲ್ಲಿ ಅದು ಕೂಡ ಒಂದು ನಮಗೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಹೋದ ತಕ್ಷಣ ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವ್ರು ಬಂದು ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಕೂಡ ಮಾಡಿಸ್ತಿದ್ದಾರೆ ಫಸ್ಟು. ಅದಾದಮೇಲೆ ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಹಾಗಾಗಿ ಫಸ್ಟು ನಮ್ಮ ಕ್ಲೈಂಟ್ನ ಇವಾಗ ಪೂಜೆ ಕಳ್ಸೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀವಿ. ಆಮೇಲೆ ಅವರ ಮಗಳನ್ನು ಕೂಡ ರೆಡಿ ಮಾಡಬೇಕು. ಇವರು ತುಂಬಾ ಸಿಂಪಲ್ಲಾಗಿ ನ್ಯಾಚುರಲಾಗಿ ಸೆಟಲಾಗಿ ಮೇಕಪ್ ಬೇಕಂತ ಕೇಳಿದರು. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಫಂಕ್ಷನ್ ಎರಡು ಮುಗಿಯೋವರೆಗೂ ಕೂಡ ಮೇಕಪ್ ಇರಬೇಕಂತಲೂ ಕೇಳಿದರು. ಅವ್ರು ಕೇಳಿದ ಥರನೇ ಅವ್ರಿಗೆ ಮೇಕಪ್ ಎಲ್ಲ ಮಾಡಿಕೊಟ್ಟಿದ್ವಿ. ಸ್ಯಾರಿ ಕಾಂಬಿನೇಷನ್ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರು ಕೇಳಿದ ಥರನೇ ಹೇರ್ ಸ್ಟೈಲ್ ಕೂಡ ಮಾಡಿಕೊಟ್ಟಿದ್ವಿ. ತುಂಬಾ ಬೇಗ ಆಯಿತು, ಯಾಕಂದರೆ ತ್ರೀ ಮೆಂಬರ್ಸ್ ಹೋಗಿದ್ವಿ ಅಲ್ಲಿ. ಹಾಗೆ ಇನ್ನೂ ಎಕ್ಸ್ಟ್ರಾ ಮೆಂಬರ್ಸ್ ಕೂಡ ಇದ್ದರು. ಅವರೆಲ್ಲ ಒಂದು ಸ್ವಲ್ಪ ಕೆಲವರು ಹೇರ್ ಸ್ಟೈಲ್ ಮಾತ್ರ ಕೇಳಿದ್ರು, ಇನ್ನು ಕೆಲವರು ಮೇಕಪ್ಪು ಕೂಡ ಕೇಳಿದ್ರು, ಅದನ್ನು ಕೂಡ ಮಾಡಿಕೊಡ್ಬೇಕು. ಫಸ್ಟ್ ನಮ್ಮ ಕ್ಲೈಂಟ್ನ ಇವಾಗ ನಾವು ಪೂಜೆಗೆ ಕಳಿಸ್ಕೊಟ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿಸಿ ಪೂಜೆಗೂ ಕೂಡ ರೆಡಿ ಮಾಡಿಸಿದ್ರು. ಆದಷ್ಟು ಬೇಗ ಹತ್ರದಲ್ಲೇ ನಾವು ಕೂಡ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಅದು ಯಾಕೋ ಟೈಮೇ ಕೂಡ ಬರ್ತಿಲ್ಲ. ನಾನು ತುಂಬ ಸಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ.
ಗೊತ್ತಿಲ್ಲ ಯಾಕೆ ಅಂತ. ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯ ಆಗಬೇಕು ಅಂದರೆ ಅದಕ್ಕೆಲ್ಲ ಟೈಮ್ ಕೂಡ ಬರಬೇಕಂತ ಹೇಳ್ತಾರೆ. ನನಗೆ ಸಖತ್ ಫೀಲ್ ಆಗ್ತಿತ್ತು ನೋಡಬೇಕಾದ್ರೆ ಇಲ್ಲಿ, ನಮ್ಗೆ ಯಾವಾಗಪ್ಪ ಇದು ಆಗುತ್ತೆ ನಮ್ಮ ಮನೆಯಲ್ಲಿ ಅಂತ ಅನ್ನಿಸ್ತಿತ್ತು. ನೋಡೋಣ, ಆದಷ್ಟು ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಡೇಟ್ ಕೂಡ ಫಿಕ್ಸ್ ಮಾಡಿದ್ದೀನಿ, ಇಂಥ ದಿನ ಮಾಡಿಸ್ಬೇಕಂತ. ಅವತ್ತು ಅದು ನೆರವೇರಿದ್ರೆ ಸಾಕು ಕರೆಕ್ಟಾಗಿ ಅಂತ ಕೂಡ ನಾನು ಅಲ್ಲಿ ದೇವ್ರ ಹತ್ರ ಕೇಳಿಕೊಂಡೇ ಬಂದೆ. ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡಾಗಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ನಾವು ಕೂಡ ಭಾಗಿಯಾಗೋ ಥರ ಆಯಿತು. ಖುಷಿ ಆಯಿತು ನನಗೂ ಕೂಡ. ಇವತ್ತು ದರ್ಶನ ಮಾಡಿದ್ದಕ್ಕಾದರೂ ನಮಗೆ ನಮ್ಮ ಮನೇಲಿ ಮಾಡೋ ಅಂಥ ಒಂದು ಟೈಮ್ ಆದಷ್ಟು ಬೇಗ ಬರಲಿ ಅಂತ ಅವತ್ತು ನಾನು ಕೇಳ್ಕೊಂಡು ಬಂದಿದ್ದೆ. ಅದೇ ಥರ ಇವಾಗ ನಾನು ಡೇಟು ಆಲ್ರೆಡಿ ಫಿಕ್ಸ್ ಮಾಡಿದ್ದೀನಿ. ಆದಷ್ಟು ಬೇಗ ನಮ್ಮ ಮನೇಲೂ ಕೂಡ ಈ ಒಂದು ಕಾರ್ಯ ನಡೆಯುತ್ತೆ. ಅದಾದಮೇಲೆ ಎಕ್ಸ್ಟ್ರಾ ಮೆಂಬರ್ಸ್ ಇದ್ದರು, ಅವ್ರಿಗೆ ನಮ್ಮ ಸ್ಟೂಡೆಂಟ್ಸು ಹೇರ್ ಸ್ಟೈಲೆಲ್ಲ ಮಾಡ್ತಾಯಿದ್ದಾರೆ. ಮತ್ತು ಮೇಯ್ನು ನಮ್ಮ ಹಾಫ್ ಸ್ಯಾರಿ ಫಂಕ್ಷನ್ ಇತ್ತಲ್ಲ, ಆ ಕ್ಲೈಂಟ್ಗೆ ನಾನಿವಾಗ ಮೇಕಪ್ನ ಮಾಡಿ ಕೊಡ್ತಾಯಿದ್ದೀನಿ. ಇವರಂತೂ ನಮ್ಮ ಕ್ಲೈಂಟು ಇದೇ ಥರ I makeup ಬೇಕು ನನಗೆ, ಇದೇ ಥರ ಹೇರ್ ಸ್ಟೈಲ್ ಬೇಕಂತ ಸ್ಕ್ರೀನ್ಶಾಟ್ ಎಲ್ಲ ಇಟ್ಕೊಂಡು ತೋರಿಸಿದ್ರು. ಅವ್ರು ತೋರಿಸಿದ ಥರನೇ ಮಾಡಿ ಕೊಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ I makeup ಎಲ್ಲ, ಬ್ರೈಡಲ್ I makeup ಕೇಳಿದರು. ಓಕೆ, ಅವ್ರಿಗೊಂದು ಖುಷಿ ಅಲ್ವಾ. ಈಗ ಬಿಟ್ಟರೆ ಮತ್ತೆ ಅವರು ರೆಡಿ ಆಗೋದ್ರಿಂದ ಅವ್ರ ಮದುವೆ, ಎಂಗೇಜ್ಮೆಂಟ್ ಆ ಟೈಮಲ್ಲೇ. ಹಂಗಾಗಿ ಆ ಒಂದು ಅಷ್ಟು ಇಂಟ್ರೆಸ್ಟ್ ಇರೋರಿಗೆ ನಾವು ಕೂಡ ಅವ್ರು ಕೇಳಿದ ಥರನೇ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಕೇಳಿದ ಥರನೇ ಮಾಡಿಕೊಟ್ಟಿದ್ದೆ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಇವ್ರದ್ದು ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿಗೆ ಜ್ಯುವೆಲ್ಸ್ ಕೂಡ ಮ್ಯಾಚ್ ಮಾಡಿಕೊಡಿ ಅಂತ ಕೇಳಿದರು. ಆ ಸ್ಯಾರಿ ಫೋಟೋ ಅವರು ತೋರಿಸಿದ್ರು, ಅದಕ್ಕೆ ಮ್ಯಾಚ್ ಆಗೋ ಥರ ಜ್ಯುವೆಲ್ಸ್ನು ಕೂಡ ತೊಗೊಂಡೋಗಿ ನಾನೀಗ ಅಲ್ಲಿ ಅವ್ರಿಗೆಲ್ಲ ಸೆಟ್ ಮಾಡಿ ಅದಕ್ಕೆ ಮೇ ಮ್ಯಾಚ್ ಆಗೋ ಥರ ಹೇರ್ ಅಸೆಸರೀಸು ಮತ್ತು ಮೇಕಪ್ ಎಲ್ಲದನ್ನು ಫಿನಿಶ್ ಮಾಡಿ ಕೊಡ್ತಾಯಿದ್ದೀನಿ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ನನಗೆ ನನ್ನ ಮಗಳ ಫಂಕ್ಷನಲ್ಲಿ ರೆಡಿ ಮಾಡಿದ್ದು ನೆನಪಾಯಿತು. ಅವತ್ತು ಅಷ್ಟೇ ಸ್ವಲ್ಪ ಗಡಿಬಿಡಿಯಲ್ಲಿ ಮನೇಲಿ ಪೂಜೆ ಫಂಕ್ಷನ್ನು ಕೂಡ ಎಲ್ಲ ಮ್ಯಾನೇಜ್ ಮಾಡಬೇಕಿತ್ತು. ಅದರಲ್ಲಿ ರೆಡಿ ಮಾಡೋದು ಕೂಡ ಸ್ವಲ್ಪ ನಂಗೆ ಕಷ್ಟ ಆಗಿತ್ತು. ಆ ಟೈಮಲ್ಲಿ ನಾನು ಇನ್ನೂ ಕ್ಲಾಸಸ್ ಎಲ್ಲ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ, ನನಗೆ ಯಾರೂ ಎಲ್ಪಿಗೆ ಕೂಡ ಜೊತೆಗೆ ಇರಲಿಲ್ಲ. ಆವಾಗ ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು ನನಗೆ, ಅದೆಲ್ಲ ನೆನಪಾಗ್ತಿತ್ತು. ಬಟ್ ಆದರೂ ಫಂಕ್ಷನ್ನು ಕೂಡ ತುಂಬಾ ಚೆನ್ನಾಗಾಗಿತ್ತು. ಎಲ್ಲದೂ ಕೂಡ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಗಿತ್ತು. ಅದ್ರದ್ದು ವೀಡಿಯೋಸ್ ಯಾರು ಆಲ್ರೆಡಿ ನೋಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ಔಟ್ ಮಾಡಿ. ಆಲ್ಮೋಸ್ಟ್ ಒನ್ ಇಯರ್ ಬ್ಯಾಕ್ ಹೋಗಬೇಕು, ಕೆಳಗಡೆ ಹೋದರೆ ಸಿಗುತ್ತೆ ವೀಡಿಯೋಸ್ ಎಲ್ಲ. ಫೈನಲಾಗಿ ನಮ್ಮ ಕ್ಲೈಂಟ್ನು ಕೂಡ ರೆಡಿ ಮಾಡಿದ್ವಿ. ಅವ್ರದ್ದು ಫೋಟೋಶೂಟೆಲ್ಲ ಮಾಡಿಸ್ಕೊಳ್ಳೋಕೆ ತುಂಬ ಟೈಮ್ ಇತ್ತು. ಒಂದು ಹನ್ನೊಂದು ಗಂಟೆ ಮೇಲೆ ಕೂರಿಸೋದು ಅಂತ ಹೇಳಿದ್ರು. ಅಷ್ಟರಲ್ಲಿ ಆರಾಮಾಗಿ ಫೋಟೋಶೂಟೆಲ್ಲ ಮಾಡ್ಕೊಬೋದಿತ್ತು. ಹಾಗೆ ನಾನು ಕೂಡ ಹೇಗೂ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ರೀಲ್ಸ್ಗೆಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಅವ್ರಿಗೂ ತುಂಬಾ ಇಂಟ್ರೆಸ್ಟ್ ಇತ್ತು, ರೀಲ್ಸ್ ಎಲ್ಲ ನೋಡ್ತೀನಿ ಅಂತ ಹೇಳ್ತಿದ್ರು. ಹಾಗಾಗಿ ಟೈಮ್ ಇತ್ತಲ್ಲ ಹೇಗೂ ಅಂದ್ಬಿಟ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬಂತು. ಆ ಹೊರಗಡೆ ನೋಡ್ತಿರ್ಬೋದು ನೀವು ಯಾವ ರೀತಿ ಕಾಣಿಸ್ತಿದೆ ಮೇಕಪ್ ಅಂತ. ಅದಾದಮೇಲೆ ಅವ್ರನ್ನ ಫೋಟೋಗ್ರಾಫರ್ ಕಡೆ ಕಳಿಸ್ಕೊಟ್ವಿ, ಅವರು ಕೂಡ ಫೋಟೋಶೂಟೆಲ್ಲ ಮಾಡ್ತಿದ್ರು. ಅದಾದಮೇಲೆ ಇಲ್ಲಿ ಒಂದಿಬ್ಬರು ಕ್ಲೈಂಟ್ಸು ಬರೀ ಹೇರ್ ಸ್ಟೈಲ್ ಮಾತ್ರ ಮಾಡಿಕೊಡಿ ಅಂತ ಕೇಳಿದರು ಫಸ್ಟು. ಆಮೇಲೆ ಒಂದು ಸ್ವಲ್ಪ ಸಿಂಪಲಾಗಿ ಮೇಕಪ್ನು ಕೂಡ ಮಾಡಿಬಿಡಿ ಅಂದರು. ಹಾಗಾಗಿ ನಮ್ಮ ಸ್ಟೂಡೆಂಟ್ ಮೇಕಪ್ನು ಕೂಡ ಮಾಡ್ತಿದ್ರು. ಅದಾದಮೇಲೆ ಇನ್ನೊಬ್ಬರಿಗೆ ಈ ಥರ ಒಂದು ಫೈವ್ ಸ್ಟ್ಯಾಂಡ್ ಹೇರ್ ಸ್ಟೈಲ್ನು ಕೂಡ ಮಾಡಿ ಕೊಟ್ವಿ. ಎಲ್ಲದನ್ನು ಡೀಟೇಲಿಂಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಫುಲ್ಲು ಅಲ್ಲಿ ಫಂಕ್ಷನ್ ನಡೀತಿರುತ್ತೆ, ಮನೆಯಲ್ಲೆಲ್ಲ ಮಾತಾಡ್ತಿರ್ತಾರೆ, ಆ ಟೈಮಲ್ಲಿ ಓಡಾಡ್ತಿರ್ತಾರೆ ಬಂದು. ಅವಾಗ ಎಲ್ಲ ಟೈಮಲ್ಲೂ ನಾವು ಫೋನ್ ಹಿಡ್ಕೊಂಡೇ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊತೀನಿ ಅಷ್ಟೇ. ಫೈನಲಾಗಿ ಇಷ್ಟು ಜನನ ರೆಡಿ ಮಾಡಿದ್ವಿ. ಇನ್ನೊಂದು ಇಬ್ರಿಗೆ ಹೇರ್ ಸ್ಟೈಲ್ ಮಾಡಿದ್ವಿ, ಅದು ಮಿಸ್ ಆಗಿದೆ. ಮಾಡಿಕೊಟ್ಟು ಫುಲ್ ಖುಷಿಯಾದರು ಅವರಂತೂ. ಅಲ್ಲಿಂದ ನಾವು ಹೊರಟು ನಮ್ಮ ಅಕಾಡೆಮಿ ಕಡೆ ಬಂದ್ವಿ. ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಕರೆಕ್ಟಾಗಿ ಬಂದ್ವಿ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕೂಡ ಬಂದಿದ್ದರು. ಬಂದ ತಕ್ಷಣ ನಿನ್ನೆ ಮಾಡಿರೋವಂಥ ಹೇರ್ ಸ್ಟೈಲ್ಸು, ಡಮ್ಮಿ ಮೇಲೆ ಮಾಡಿರೋವಂಥ ಹೇರ್ ಸ್ಟೈಲ್ಸ್ನ ಇವತ್ತು ಒರ್ಜಿನಲ್ ಹೇರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವ್ರಿಗೆ ಒಂದು ಬ್ಯಾಲೆನ್ಸ್ ಬಂದ್ಬಿಡುತ್ತೆ, ಯಾವ ರೀತಿ ಮಾಡಬೇಕು ಒರ್ಜಿನಲ್ ಹೇರ್ಸ್ ಮೇಲೆ ಅಂತ. ಡಮ್ಮಿ ಮೇಲೆ ಮಾಡೋಕ್ಕೂ ಒರ್ಜಿನಲ್ ಹೇರ್ಸ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅವ್ರಿಗೆ ಅದು ಎರಡೂ ಕೂಡ ಫೀಲ್ ಆಗಬೇಕು, ಅವ್ರಿಗೆ ಗೊತ್ತಾಗಬೇಕಂತ ಒರ್ಜಿನಲ್ ಹೇರ್ಸ್ ಮೇಲೆ ಕೂಡ ಮಾಡಿಸ್ತೀನಿ. ನೋಡ್ತಿರ್ಬೋದು ಹೇಗೆ ಬಂದಿದೆ ಫಿನಿಶಿಂಗ್ ಅಂತ. ಇದೆಲ್ಲ ಒರ್ಜಿನಲ್ ಹೇರಿಗೆ ಮಾಡಿರೋವಂಥದ್ದು, ಯಾವುದೇ ರೀತಿ ಎಕ್ಸ್ಟೆನ್ಷನ್ ನಾವಿಲ್ಲಿ ಆ್ಯಡ್ ಮಾಡಿಲ್ಲ. ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಬರೋ ದಿನಗಳಲ್ಲಿ ಎಕ್ಸ್ಟೆನ್ಷನ್ ಫಿಕ್ಸ್ ಮಾಡಿ ಕೂಡ ಯಾವ ರೀತಿ ಮಾಡಬೇಕಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಅವರಿಗೆ. ಅದಾದಮೇಲೆ next traditional hair style practice ಇತ್ತು ಇವತ್ತು. ಅಲ್ಲಿಂದ ಬಂದಮೇಲೆ ಹೇಳ್ಕೊಟ್ಟೆ. ಅದನ್ನು ಕೂಡ ಇವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವರಿಗೆ ಒಳ್ಳೆ ರೆಸ್ಪಾನ್ಸ್ ಬರುತ್ತಲ್ಲ, ಅದನ್ನು ಅವ್ರು ನನ್ನ ಜೊತೆ ಶೇರ್ ಮಾಡ್ಕೊಂಡಾಗ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಕೂಡ ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಮಾಡೋ ಅಂಥ ಮನಸ್ಸಿರಲ್ಲ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಲ್ಲ. ಅಂಥದ್ರಲ್ಲಿ ಕೆಲವೊಬ್ಬರಾದರೂ ಕೇಳಿದಾಗ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಹಾಗಾಗಿ ಅವರು ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊತಿದ್ರು. ಅದನ್ನು ಕೇಳಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಏನೋ ಒಂದು ಅದೇ ಒಂದು ಸಾಧನೆ ಅಂತ ಅನಿಸುತ್ತೆ. ಯಾರೋ ಒಬ್ಬರು ನಮ್ಮ ಕೆಲಸನ ಗುರುತಿಸಿದಾಗ, ಈ ಥರ ಬರ್ತಿದೆ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಇದೇ ಥರ ಫೀಲಿಂಗ್ ಎಲ್ಲರಿಗೂ ಆಗಿರುತ್ತೆ ಯಾವುದಾದ್ರೂ ಒಂದು ವಿಷಯದಲ್ಲಿ ಅಂತ ನಾನು ಅನ್ಕೊತೀನಿ. ನನಗಂತೂ ತುಂಬ ಸಲ ಆಗಿದೆ. ನಮ್ಮ ಎಲ್ಲ ಹ್ಯಾಪಿ ಕ್ಲೈಂಟ್ಸು ಹೇಳಿದಾಗ ನಿಜವಾಗ್ಲೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ನನ್ನ ಬಗ್ಗೆ ನನಗೇನೆ. ಹಾಗೆ ನಮ್ಮ ಸ್ಟೂಡೆಂಟ್ಸು ಅಷ್ಟೇ ತುಂಬ ಚೆನ್ನಾಗಿ ಕಲಿತು ಹೋದರೆ ಅದು ಕೂಡ ಅಷ್ಟೇ, ಅವರು ಬಂದಿದ್ದಕ್ಕೂ ಅಷ್ಟು ದಿನ ಟೈಮ್ ಕೊಟ್ಟಿದ್ದಕ್ಕೂ ಅವ್ರು ಖುಷಿಯಾದ ಹೋದಾಗ ನನಗೆ ಅದು ಕೂಡ ಅಷ್ಟೇ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ನೋಡ್ತಿರ್ಬೋದು ಫೈನಲಾಗಿ ಹೇಗಿದೆ ವರ್ಕ್ ಅಂತ. ಸ್ಟಾರ್ಟಿಂಗಲ್ಲೆಲ್ಲ ಬನ್ ಹೇರ್ ಸ್ಟೈಲ್ಸ್ಗಳಿರುತ್ತೆ, ನೆಕ್ಸ್ಟು ಟ್ರೆಡಿಷ್ನಲ್ ಹೇರ್ ಸ್ಟೈಲ್ಸ್ ಮತ್ತು ಮೆಸ್ಸಿ ಹೇರ್ ಸ್ಟೈಲ್ಸ್ ಎಲ್ಲ ನೆಕ್ಸ್ಟ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಕಷ್ಟ ಅನಿಸ್ಬಾರ್ದು ಅಂದ್ಬಿಟ್ಟು ಆದಷ್ಟು ಈಸಿಯಾಗಿ ಮಾಡೋ ಅಂಥ ಹೇರ್ ಸ್ಟೈಲ್ಸ್ಗಳನ್ನ ಫಸ್ಟ್ ಹೇಳ್ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಕಾಂಪ್ಲಿಕೇಶನ್ ಆಗ್ತಾ ಹೋಗುತ್ತೆ. ಬಟ್ ಅವರಿಗೆ ಸ್ವಲ್ಪ ಬ್ಯಾಲೆನ್ಸ್ ಬಂದುಬಿಟ್ರೆ ಆರಾಮಾಗಿ ಮಾಡ್ತಾ ಹೋಗ್ತಾರೆ. ಇದೇ ಥರ ಇರುತ್ತೆ ಪ್ರ ಪ್ರತಿದಿನ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬರೋದು. ಮನೆಗೆ ಬಂದಮೇಲೆ ಕ್ಲೈಂಟ್ಸ್ ಇರ್ತಾರೆ ಸಂಜೆ ಟೈಮಲ್ಲಿ ಸ್ವಲ್ಪ. ಆ ಟೈಮಲ್ಲಿ ನಾನು ವೀಡಿಯೋಸ್ ಎಲ್ಲ ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಮನೆಗೆ ಬಂದಮೇಲೆ ಮನೆಯಲ್ಲಿ ಅಡುಗೆ, ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋದು, ಮತ್ತು ನಮ್ಮ ಕೆಲಸಗಳಿರುತ್ತಲ್ಲ, ಬಟ್ಟೆ ಮಡ್ಚೋದು, ಅದು ಇದು ಅಂದ್ಕೊಂಡೆ ಟೈಮ್ ಆಗೋಗುತ್ತೆ. ಇದು ಎಷ್ಟು ಬೇಗ ಬೇಗ ಟೈಮ್ ಹೋಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಬೇಗ ದಿನಗಳು ಕಳೆದೋಗ್ತಿದೆ ಅಂತ ಅನ್ನಿಸ್ತಿದೆ. ಬೆ ಹಿಂಗೆ ನೋಡೋ ಅಷ್ಟರಲ್ಲಿ ಆಗಲೇ ಟೈಮ್ ಆಗೋಗಿರುತ್ತೆ, ಆ ಥರ ಅನ್ನಿಸ್ತಿದೆ ನನಗಂತೂ. ಹಾಗೆ ಇವತ್ತು ಫೋಟೋಗ್ರಫಿ ಕ್ಲಾಸ್ ಸ್ವಲ್ಪ ಮಾಡಿಕೊಟ್ಟೆ. ಅಂದರೆ ಅವ್ರು ಮಾಡಿರೋವಂಥ ಹೇರ್ ಸ್ಟೈಲ್ನ ಅವರೇ ಯಾವ ರೀತಿ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋದು ಅಂತ. ಅದಾದಮೇಲೆ ಒಂದು ಪಾರ್ಸಲ್ ಕೂಡ ರಿಸೀವ್ ಆಗಿತ್ತು. ಇದು ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಬುಕ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ, ಅದಕ್ಕೆ ಅಂದ್ಬಿಟ್ಟು ಈ ಥರ ನೇಮಿಂಗ್ ಇರೋವಂಥದ್ದು ಸ್ಟಿಕ್ಕರ್ಸ್ನ ತರಿಸಿದ್ದೆ. ಇದನ್ನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ ನಾನು. ನೋಡೋಣ ಈ ಸಲ ನಾನು ಒಂದು ಮಾಡಿಸೋಣ ಅಂದ್ಬಿಟ್ಟು. ಮಕ್ಳಿಗೆ ಕೂಡ ಖುಷಿ ಆಗುತ್ತೆ, ಡಿಫ್ರೆಂಟಾಗಿ ಒಂಥರ ಚೆನ್ನಾಗಿರುತ್ತೆ, ಅವ್ರದ್ದೇ ಬುಕ್ ಅಂತ ಆರಾಮಾಗಿ ಐಡೆಂಟಿಫೈ ಮಾಡ್ಬೋದು. ಹಾಗಾಗಿ ಇದನ್ನು ತರಿಸಿದ್ದೆ ಇಬ್ರಿಗೂ. ತುಂಬಾ ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಹೇಳಿ. ಆಲ್ಮೋಸ್ಟ್ ಈ ವಿಡಿಯೋನ ಶೇರ್ ಮಾಡೋ ಅಷ್ಟರಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ಬೈಂಡಿಂಗ್ ಎಲ್ಲ ಹಾಕಿ ನೇಮ್ ಎಲ್ಲ ಹಾಕ್ಬಿಟ್ಟಿರ್ತೀರಾ ಅಂತ ಅಂದ್ಕೊತೀನಿ. ನಾನು ಸ್ವಲ್ಪ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಸಾರಿ. ನೆಕ್ಸ್ಟ್ ಇಯರ್ ಬೇಕಾದರೆ ಮಾಡಿಸ್ಕೊಬೋದು. ಅದನ್ನು ಮನೆಗೆ ಹೋಗಿ ಸ್ಟಿಕ್ ಮಾಡಬೇಕು. ಮಕ್ಕಳಿಗೆ ಒಬ್ರಿಗೆ ನಲ್ವತ್ತು ಬುಕ್ಕು, ಇನ್ನೊಬ್ಳಿಗೆ ಐವತ್ತು ಬುಕ್ಕಿದೆ. ಹಂಗಾಗಿ ಬೇಕಿತ್ತು ನಮಗೂ, ತರಿಸಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಇವತ್ತು ಕ್ಲಾಸ್ ಕೂಡ ಮುಗಿದ್ಮೇಲೆ ನಮ್ಮ ಸ್ಟೂಡೆಂಟ್ ಒಬ್ಬರು, ಈ ಬ್ಯಾಚಿನ ಸ್ಟೂಡೆಂಟ್ ಒಬ್ಬರು ಐಬ್ರೋಸ್ ಕೂಡ ಮಾಡಿಕೊಟ್ರು. ಚೆನ್ನಾಗಿ ಮಾಡಿದ್ರು, ಪರವಾಗಿಲ್ಲ, ಇಷ್ಟು ಮಾಡಿದ್ರು ಓಕೆ ಅಂತ ಅನಿಸುತ್ತೆ. ಅದಾದಮೇಲೆ ನನಗೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಬೇಕಂತ ಅನ್ನಿಸ್ತಿತ್ತು. ಯಾಕಂದರೆ ಪ್ರತಿದಿನ ಬ್ಯುಸಿ ಇರೋದ್ರಿಂದ ನಮಗೋಸ್ಕರ ಅಂತ ನಾವು ಕೂಡ ಸ್ವಲ್ಪ ಟೈಮ್ನ ಕೊಡಬೇಕಲ್ವ. ಹಾಗಾಗಿ ಇವತ್ತು ನಮ್ಮ ಸ್ಟೂಡೆಂಟ್ ಕೈಲಿ ನಾನು ಫೇಶಿಯಲ್ನ ಮಾಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನೆಕ್ ಈ ಬ್ಯಾಚ್ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಟೂ ಡೇಸ್ ಮುಂಚೆ ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಂತ ಕೂತಿದ್ದೆ. ಬಟ್ ಆ ಟೈಮ್ ಕರೆಕ್ಟಾಗಿ ಕಸ್ಟಮರ್ಸ್ ಬಂದರು ಅಂದ್ಬಿಟ್ಟು ಅದನ್ನು ಅಷ್ಟಕ್ಕೆ ಸ್ಕಿಪ್ ಮಾಡಿ ಎದ್ದಿದ್ದೆ. ಹಾಗಾಗಿ ಇವತ್ತಾದರೂ ಮಾಡಿಸ್ಕೊಳ್ಳೋಣ, ಇವತ್ತು ಯಾರೂ ಬರೋರು ಇರಲಿಲ್ಲ, ಹಂಗಾಗಿ ಮಾಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ. ತುಂಬಾ ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ಅಷ್ಟರಲ್ಲಿ ಕ್ಲೈಂಟ್ದು ಫೋನ್ ಕೂಡ ಬಂತು, ಇದ್ದೀರಾ ಶಾಪಲ್ಲಿ ಅಂತ. ಸರಿ ಆಯಿತು, ಅವ್ರನ್ನ ಬೇಜಾರು ಮಾಡಿ ವಾಪಸ್ ಕಳಿಸ್ಬಾರ್ದು, ಬನ್ನಿ ಅಂತ ಕರೆದೆ. ಸರಿ ಅಂದ್ಬಿಟ್ಟು ಅವರು ಕೂಡ ಬಂದರು. ಅವ್ರಿಗೂ ಐಬ್ರೋಸ್ ಎಲ್ಲ ಇತ್ತಂತೆ. ಹಾಗಾಗಿ ಅಂದ್ಕೊಂಡೆ ಇವತ್ತಾದರೂ ಒಂದಿನ ಒನ್ ಅವರ್ ಆದರೂ ಆರಾಮಾಗಿ ನನಗೋಸ್ಕರ ಟೈಮ್ ಕೊಡೋಣ ಅಂತ. ಬಟ್ ಅದು ಕೂಡ ಆಗಲಿಲ್ಲ. ಕರೆಕ್ಟಾಗಿ ಪ್ಯಾಕ್ ಹಾಕೋ ಟೈಮಿಗೆ ಬಂದರು. ಪ್ಯಾಕ್ ಹಾಕ್ಕೊಂಡು ಹಾಗೆ ಅವ್ರಿಗೆ ಐಬ್ರೋಸ್ ಕೂಡ ಮಾಡಿಕೊಟ್ಟೆ. ವೆಯ್ಟ್ ಮಾಡೋಕ್ಕಾಗಲ್ಲ, ಮಗು ಇದೆ ಅಂತಂದರು. ಹಂಗಾಗಿ ಕಸ್ಟಮರ್ಸ್ನು ಕೂಡ ವೆಯ್ಟ್ ಮಾಡಿಸ್ಬಾರ್ದಲ್ವ, ನಮ್ಮದು ಏನು ಮಾಡೋಕ್ಕಾಗಲ್ಲ, ನಮ್ಮ ಒಂದು ಪ್ರೊಫೆಷನ್ನೇ ಹಾಗೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಫಸ್ಟು ನಮ್ಮ ಪ್ರಿಯಾರಿಟಿ ಆಗಿರುತ್ತೆ. ಹಾಗಾಗಿ ಇನ್ನೊಬ್ಬರು ಕೂಡ ಬಂದರು. ಪ್ಯಾಕ್ ಡ್ರೈ ಆಗೋ ಅಷ್ಟರಲ್ಲಿ ಇನ್ನೊಬ್ರಿಗೂ ಕೂಡ ಐಬ್ರೋಸ್ನ ಮಾಡಿ ಕಳಿಸಿ ನೆಕ್ಸ್ಟ್ ನಾನು ಪ್ಯಾಕೆಲ್ಲ ರಿಮೂವ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಇವತ್ತು ಮಕ್ಕಳು ಚಪಾತಿ ಬೇಕಂತ ಕೇಳಿದ್ರು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಆದಷ್ಟು ಫೇಶಿಯಲೆಲ್ಲ ಮಾಡಿಸ್ಕೊಂಡಾಗ ರಿಲ್ಯಾಕ್ಸ್ ಮಾಡಬೇಕು. ಮತ್ತು ಈ ಥರ ಸ್ಟವ್ ಮುಂದೆ ಮತ್ತು ಬಿಸಿನೀರು ಹಾಕಿರ್ಬೋದು, ಮತ್ತು ಈ ಬಿಸಿ ಹಬೆ ಎಲ್ಲ ಮುಖಕ್ಕೆ ಬರಬಾರ್ದು. ಬಟ್ ನಮಗೆ ಆ ಥರ ಆಗೋದೇ ಇಲ್ಲ.
ಮೇಂಟೈನ್ ಮಾಡೋಕ್ಕೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಲೈಫ್ ಇರೋದೇ ಈ ಥರ, ದೇವರು ನಮಗೆ ಕೊಟ್ಟಿರೋವಂಥ ಲೈಫ್ ಈ ಥರ. ಊಟ ಎಲ್ಲ ಮಾಡಿ ಕೊಟ್ಟಮೇಲೆ ಈಗ ಮಕ್ಕಳಿಗೆ ತಂದಿರೋವಂಥ ಸ್ಟಿಕ್ಕರ್ಸ್ನೆಲ್ಲ ಹಾಕಿ ಕೊಡೋಣ ಅಂದ್ಬಿಟ್ಟು ಬೈಂಡಿಂಗ್ ಕೂಡ ಪೆಂಡಿಂಗ್ ಇತ್ತು ಸ್ವಲ್ಪ, ಅದನ್ನು ಕೂಡ ಎಲ್ಲ ಹಾಕಿ ನಾನು ಮತ್ತು ನಮ್ಮ ಮನೆಯವರು ಸೇರಿಕೊಂಡು ಎಲ್ಲ ಮಾಡಿ ಕೊಟ್ವಿ. ಖುಷಿಯಾದರು, ತುಂಬಾ ಖುಷಿಪಟ್ಟರು ಮಕ್ಕಳು ಕೂಡ. ನನ್ನ ಮಕ್ಕಳಂತೂ ದೊಡ್ಡದಾಗಿ ಅದು ಬೇಕು ಇದು ಬೇಕಂತೆಲ್ಲ ಯಾವತ್ತೂ ಏನೂ ಕೇಳಲ್ಲ, ಚಿಕ್ಕ ಪುಟ್ಟ ವಿಷಯಗಳಲ್ಲೇ ಖುಷಿ ಪಡ್ತಾರೆ. ಅದೇ ಥರ ಅವ್ರಿಗೆ ನಾನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಹಾಗೆ ಇವತ್ತು ಟ್ರೆಂಡಿಂಗಲ್ಲಿರೋವಂಥ ಈ ಒಂದು ರೀಲ್ಸ್ನು ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳನ್ನ ಕರೆದೆ. ನನ್ನ ಮಗಳಿಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ ಫೋಟೋಸ್ ವೀಡಿಯೋಸ್ಗೆಲ್ಲ, ಅಷ್ಟಾಗಿ ಬರೋಕ್ಕೆ ಇಷ್ಟಪಡಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಒಂದೇ ಥರ, ಹಂಗಾಗಿ ಫೋರ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗ ಇಬ್ಬರು ಮಾಡ್ತಾಯಿದ್ದೀವಿ. ನನ್ನ ಮಗಂಗೆ ಹೇಳಿದ ತಕ್ಷಣ ಫುಲ್ ಕ್ಯೂರಿಯಾಸಿಟಿ. ನಾನು ಒಂದು ಎಂಟು ಗಂಟೇಲಿ ಹೇಳಿದ್ದು, ಬಟ್ ನಾವು ಈ ವಿಡಿಯೋ ಮಾಡೋ ಅಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗೋಗಿತ್ತು. ಬೈಂಡಿಂಗ್ ಕೆಲಸ ಎಲ್ಲ ಮುಗಿಸಿ ಕೂತಿದ್ದು. ಮಾಡೋವರೆಗೂ ಫುಲ್ ಹಿಂಸೆ ಕೊಟ್ಬಿಟ್ಟೆ, ಯಾವಾಗ ಮಾಡೋಣ ಯಾವಾಗ ಮಾಡೋಣ ಅಮ್ಮ ವೀಡಿಯೋ ಮಾಡೋಣ ಬಾ ಮಾಡೋಣ ಬಾ ಅಂತ. ಹಂಗಾಗಿ ಫೈನಲಾಗಿ ಮತ್ತೆ ಡಿಸಪಾಯಿಂಟ್ ಮಾಡೋದು ಬೇಡ ಅಂದ್ಬಿಟ್ಟು, ನನಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು, ಬೇಡ ಇವತ್ತು ನೋಡೋಣ ಇನ್ನೊಂದ್ಸಲ ಯಾವಾಗಾದರೂ ಮಾಡಿದ್ರಾಯ್ತು ಅಂತ ಸುಮ್ಮನಾಗ್ಬಿಟ್ಟಿತ್ತು. ಬಟ್ ನನ್ನ ಮಗಂಗೆ ಹೇಳ್ಬಿಟ್ಟಿದ್ನಲ್ಲ, ನಾನು ಮಲ್ಗೋದೇ ಇಲ್ಲ ನಾನಿವತ್ತು ಮಾಡಲಿಲ್ಲ ಅಂದರೆ ಅಂತ ಆಟ ಮಾಡ್ತಿದ್ದ. ಸರಿ ಅಂದ್ಬಿಟ್ಟು ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂತು. ನನ್ನ ಮಗಂಗೂ ಕೂಡ ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ಏನೋ ಒಂಥರ ಮ್ಯಾಜಿಕ್ ಥರ ಅನಿಸುತ್ತೆ ಅದು. ಯಾರೆಲ್ಲ ಆಲ್ರೆಡಿ ಟ್ರೈ ಟ್ರೈ ಮಾಡಿದಾರೆ ನೀವು ಕೂಡ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗೂ ಕೂಡ ಖುಷಿ ಆಯಿತು. ಟ್ರೆಂಡಿಂಗಲ್ಲಿರೋ ಅಂಥದ್ದನ್ನು ಮಾಡಿದ್ರೆ ಎಲ್ಲರಿಗೂ ಖುಷಿ ಅಲ್ವಾ, ಎಲ್ಲರೂ ಮಾಡೇ ಮಾಡ್ತಾರೆ ಆಲ್ಮೋಸ್ಟು. ಹಂಗಾಗಿ ನಾವು ಕೂಡ ಟ್ರೈ ಮಾಡಿದ್ವಿ. ಅದಾದಮೇಲೆ ಮತ್ತೆ ಅವತ್ತು ಬಟ್ಟೆಗಳೆಲ್ಲ ಸ್ವಲ್ಪ ಮಡ್ಚೋದಿತ್ತು. ನನಗೆ ಈ ಟೈಮಲ್ಲೇ ನನಗೆ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗೋದು. ಮಕ್ಕಳದ್ದು ಊಟ ಎಲ್ಲ ಮುಗಿಸಿ ಮಲಗಿದ ಮೇಲೆ ನಮ್ಮ ಈ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಮಲ್ಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ಅವತ್ತು ಆ ಮ ಫುಲ್ಲು ಏನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಏನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.